ಯಾಕೆ ಈ ಥರ ಇದೆ ಪ್ರಾಬ್ಲಮ್? ಯಾಕೆ ಸ್ಮೆಲ್ ಈ ಥರ ಐತಲ್ಲ? ಹುಳಿಯಾರು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದು. ಸಿಕ್ಕಾಪಟ್ಟೆ ಸ್ಮೆಲ್ ಇದೆ. ಪ್ಯಾಕಿಂಗ್ ಮಾಡೋದು. ಇಲ್ಲಿ ನೋಡಿ, ಫುಲ್ಲು ಗಲೀಜು, ಫುಲ್ ಗಲೀಜು, ವಾಷಿಂಗ್ ಮಾಡಿಲ್ಲ, full dust. Government hospital, Huliyar government hospital ಇದು. ಈ ಸೂಜಿಗಳು, ಕ್ಯಾಪ್ಗಳು ಎಲ್ಲಿ ಬೇಕು ಅಲ್ಲೇ ಬಿಸಾಕೋರೆ, ಡಸ್ಟ್ಬಿನ್ಗಳಿಗೆ ಹಾಕಿಲ್ಲ. ನೋಡಿ, ಇಲ್ಲಿ ಸೂಜಿದು ಇಲ್ಲೇ ಬಿದ್ದಿದೆ, ಡಸ್ಟ್ಬಿನ್ ಇದೆ ಇಲ್ಲಿ ನೋಡಿ, ಯಾವ ಥರ ಹಾಕಿದ್ದಾರೆ. ಡಸ್ಟ್ಬಿನ್ಗಳು ಕರೆಕ್ಟಾಗಿ ಹಾಕಿಲ್ಲ. Government hospital Huliyar.
ದಾಸರಳ್ಳಿ ಅಧ್ಯಕ್ಷ ಅಶೋಕ್ ಅಂತೇಳಿ, ಇದೇ ಹೋಬಳಿಯ ಗ್ರಾಮಸ್ಥರು ಸಹ. ಇವರು ನೀಲಕಂಠ ಅಂತ ಹೇಳ್ಬಿಟ್ಟು ಇಲ್ಲಿನ ಹಿರಿಯೂರು ತಾಲೂಕು. ನಿಮ್ಮ ಆಸ್ಪತ್ರೆಯ ವ್ಯವಸ್ಥೆ ಹೇಗಿದೆ, ಏನು ಅಂತ ನಾವು ಭೇಟಿ ಕೊಟ್ಟಿದ್ದೀವಿ.
ಹೌದಾ? ನಾನು ಇದನ್ನ ಹೇಳ್ಬೇಕು. ಯಾಕೆ ಗೊತ್ತಾ? ಈ ಹಾಸ್ಪಿಟ್ಲು ಹೊಸದಾಗಿ ಅಪ್ಗ್ರೇಡ್ ಆಗ್ತಾ ಇದೆ, ಆಯ್ತಾ? ಮುಂದೆ ದೊಡ್ಡದಾಗಿ ಆಗ್ತಾ ಇದೆ ಅಲ್ವಾ? ಇದು ನಾವು ಇರೋ ಜಾಗದಲ್ಲಿ ಸರ್ವಿಸ್ ಕೊಡ್ತಾ ಇದ್ದೀವಿ, ಹೌದಾ? ಆದರೆ ಕೆಲವ್ರು ಏನು ಮಾಡ್ತಿದ್ದಾರೆ, ಹಳೆ ಬಿಲ್ಡಿಂಗ್ ಫೋಟೋ ಹಾಕ್ಬಿಟ್ಟು ಇಲ್ಲಿ ಡಾಕ್ಟ್ರ್ ಇರಲ್ಲ, ರಾತ್ರಿ ಹೊತ್ತು ಕ್ಲೀನ್ ಇಲ್ಲ, ವ್ಯವಸ್ಥೆ ಇಲ್ಲ ಅಂತ ನೀವೇ ಯಾರೋ ಕೆಲವರು ನ್ಯೂಸ್ ಮಾಡ್ತಿದ್ದಾರೆ. ಇದು ಯಾವ ಮಟ್ಟಕ್ಕೆ ಸರಿ
ಇಲ್ಲಿ ಯಾವ ಥರ
ಆಗಿದೆ? ಇದು ಯಾವ ನ್ಯೂಸೇ ಇದೆ, ಎಲ್ಲೋ ಇದೆ.
ಅದೇನೋ ಫೋಟೋಸ್ ಇದೆಯಾ ಹಳೇದು? ವಿಡಿಯೋಸ್ ಎಲ್ಲ
ನನ್ನ ಹತ್ರ ಇಲ್ಲ, ನ್ಯೂಸ್ ಇದೆ.
ಸ್ವಲ್ಪ ತೋರ್ಸಕ್ಕಾಗತ್ತಾ?
ಈ ತರ ಮಾಡ್ತಾರೆ. ನಾವು ಇರೋ ಇದರಲ್ಲಿ ಬೆಳಗ್ಗೆ 24 ಗಂಟೆನೂ ಓಪನ್ ಇರುತ್ತೆ, ಸರ್ವಿಸ್ ಕೊಡ್ತಾ ಇದೀವಿ ನಾವು, ಯಾವತ್ತೂ ಬಾಗ್ಲು ಹಾಕಿಲ್ಲ, ಆಯ್ತಾ?
ತಪ್ಪದು, ಅದು ತಪ್ಪು.
ಆದ್ರೆ ಇರೋದು ನಾನು ಒಬ್ಬನೇ ಡಾಕ್ಟ್ರು. ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರೋದ್ರಿಂದ ಬೆಳಗ್ಗೆಯಿಂದ ನಾನು ಬೆಳಗ್ಗೆ 9 ಗಂಟೆ, 9, 9:30ಗೆ ಬರ್ತೀನಿ, ಸಂಜೆ 4:30ವರೆಗೂ ಇರ್ತೀನಿ. ಅದಾದಮೇಲೆ ಡೆಲಿವರಿ ಸರ್ವಿಸು ಮತ್ತು ಏನಾದ್ರು ಎಮರ್ಜೆನ್ಸಿ ಇದ್ದರೆ ಪ್ರಥಮ ಚಿಕಿತ್ಸೆಯನ್ನು ಯಾರು ಶುಶ್ರೂಷಣಾಧಿಕಾರಿಗಳು ಅವರು ಕೊಟ್ಟು ಮೇಲಿನ ದರ್ಜೆಗೆ ಹಾಸ್ಪಿಟ್ಲಿಗೆ ಕಳಿಸ್ತಾರೆ. ಆದರೆ ನೈಟು ಡಾಕ್ಟ್ರು ಬೇಕು ಅಂತಂದರೆ ನಾನು ಇವಾಗ ಬೆಳಗ್ಗೆ 9ರಿಂದ ಇಷ್ಟೊತ್ತವರೆಗೂ ಇರ್ತೀನಿ, ರಾತ್ರಿನೂ ಇದ್ದರೆ ನೆಕ್ಸ್ಟ್ ಡೇ ಹೆಂಗೆ ಡ್ಯೂಟಿ ಬರ್ತಾರೆ?
ಅಷ್ಟೇ.
ಓಕೆ, ಸರಿ, ಆಯಿತು.
ಇದಕ್ಕೆ ಒಂದೇ ಪೋಸ್ಟ್ ಇರೋದು ಈ ಹಾಸ್ಪಿಟ್ಲಿಗೆ.
ಈಗ ನಾವೇನು ಸ್ವಚ್ಛತಾ ಬಗ್ಗೆ ನೋಡ್ತಾ ಇದ್ದೀನಿ. ಎಲ್ಲಾನು ಒಂದು ನಿಮಿಷ ಬನ್ನಿ. ಕೃಷ್ಣ ಅವರಾ?
ಹಾಂ.
ಬನ್ನಿ.
ಇಲ್ಲ ಇಲ್ಲ, ಮಾಡಿದ್ದೀನಿ ಬಿಡು.
ಇದಾರಾ?
ಇದ್ದಾರೆ, ಇಬ್ಬರು ಇದ್ದಾರೆ ಅಷ್ಟೇ.
ಕಾಟನ್ ನೋಡಿ, ಯಾವ್ದೋ ಬ್ಲಡ್ ತಂದಿದ್ದೀರಾ, ಬ್ಲಡ್ ಕಾಟನ್ ಇದೆ. ಆ ಮೆಡಿಸಿನ್ಸ್ ಟ್ಯೂಬ್ ನೋಡಿ.
ಸರ್, ಇದು ಸ್ಟೈನು, ಇದು ಹೋಗಲ್ಲ, ಒಗ್ದಿರೋದೇ ಇದು ಹೊಸದು.
ಸರ್ ಸರ್ ಸರ್, ಅದು ಒಗ್ದಿರೋ ಪ್ರಶ್ನೆ ನಾವ್ ಹೇಳಿಲ್ಲ. ಇಲ್ಲಿ ಬನ್ನಿ ನೋಡಿ, ಎಷ್ಟಿದೆ ನೋಡಿ ಇಲ್ಲಿ ಮೇಲೆ. ನೋಡಿ.
ಎಷ್ಟಿದೆ ಕ್ಲೀನಿಂಗ್.
ಇದು ಇವಾಗ patient ಹಂಗಲ್ಲ.
ಗಲೀಜು. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ದಯವಿಟ್ಟು ಬೇಜಾರು ಮಾಡಿ.
ಇಲ್ಲ ಇಲ್ಲ,
ಕೃಷ್ಣ ಅವರು.
ಅಲ್ಲ, ನೋಡಿ.
ಈಗ ಪೇಷಂಟ್ ಮಲಗಿತ್ತಲ್ಲ.
ಇಷ್ಟಿದೆ.
ಹೌದಲ್ವಾ? ಈಗ ಅಲ್ಲಿ ತೋರ್ಸಪ್ಪ ಅಲ್ಲಿ.
ಅವ್ರು ನೋಡಿಲ್ಲ,
ಯಾರ ಮಕ್ಕಳು ಬಂದ್ರು ಬಾಯಿ ಇಟ್ಕೊಂಡ್ರು.
ಸರ್, ಕ್ಯಾಪ್ ಇದೆ ನೋಡಿ.
ಅಲ್ಲ, ಚಿಕ್ಕ ಮಕ್ಕಳು ಬರ್ತಾರೆ, ಬಾಯಿ ಇಟ್ಕೊಂಡ್ರು.
ಅಲ್ಲ, ಓಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು?
ನಮಸ್ಕಾರ.
ಈಗ ಆಯ್ತು ಈಗ.
ಏನಪ್ಪ ಲೈವ್ ಆಗ್ತಿದೆ?
ಚಿಕ್ಕ ಮಕ್ಕಳೆಲ್ಲ
ಈಗ ಒಂದು ನಿಮಿಷ ಸರ್, ನೀವು ಡಾಕ್ಟರ್ ಇದ್ದೀರಲ್ವಾ, ಏನಾದ್ರು ಇನ್ಫೆಕ್ಷನ್ ಆದ್ರೆ?
ಸರ್, ಇವಾಗ ಏನು ಅಂತಂದ್ರೆ ಈಗ ತಾನೇ ಹೋಗಿದ್ದಾರೆ ಆಯ್ತಾ, ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ.
ಅಲ್ಲ ಸರ್, ಓಕೆ.
ಸರ್, ಇಲ್ಲಿ ಮೂರ್ನಾಲ್ಕು ಬಿದ್ದಿದೆ ಸರ್.
ಸರ್, ಇದೆಲ್ಲ ಇದೆಯಲ್ವಾ?
ಇದೆ.
ಅಲ್ಲ, ಇಲ್ಲಿ ನೋಡಿ, ಇದೆಯಲ್ಲ, ಡಸ್ಟ್ಬಿನ್ ಇದೆಯಲ್ಲ, ನೀವು ಇಟ್ಟಿದ್ರಲ್ಲ, ಹಾಕ್ಬೋದಲ್ಲ, ಮತ್ತೆ ಎಂತಕ್ಕೆ ಇಲ್ಲಿ ಇಲ್ಲ ಹಾಕಿ ನೋಡಿ, ಎಷ್ಟು ಕ್ಯಾಪ್ಸ್ ಇದೆ ನೋಡಿ, ಒಂದಲ್ಲ ಎರಡಲ್ಲ.
ಏನಮ್ಮ ಕೈ ಏನಮ್ಮ ಕೈಯೆಲ್ಲ ಗ್ಲೌಸ್ ಹಾಕಿಲ್ವಾ?
ನೋಡಿ.
ಗ್ಲೌಸ್ ಇಲ್ವಾ? ಗ್ಲೌಸ್ ಇಲ್ವಾ? ಗ್ಲೌಸ್ ಹಾಕ್ಬೇಕು ತಾನೆ?
ಆರೋಗ್ಯ ಸಮಸ್ಯೆ.
ಗೊತ್ತಾಗಲ್ವೇನ್ರಿ ನಿಮ್ಗೆ? ಹಾ, ಒಬ್ಬರೇ ಕೈ ಮುಟ್ತಾ ಇದ್ದಾರಲ್ಲ.
ಅಲ್ಲ, ನಿಮ್ಮ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ?
ಫಸ್ಟ್ ಗ್ಲೌಸ್ ಹಾಕಿ.
ಹೆಲ್ತ್ ನೋಡ್ತೀರಾ?
ಗ್ಲೌಸ್ ಹಾಕಿ.
ಇರ್ತಾರೆ, ಬೇರೆ ಬೇರೆ ಪೇಷಂಟ್.
ಗ್ಲೌಸ್ ಹಾಕೊಂಡು ಕೆಲಸ ಮಾಡೋದು.
ಗ್ಲೌಸ್ ಹಾಕೊಂಡು ಗೊತ್ತಾಗಲ್ವೇನ್ರಿ? ಗ್ಲೌಸ್ ಹಾಕಿ ಫಸ್ಟ್. ಗ್ಲೌಸ್ ಇಲ್ವಾ? ಹಾಕೊಂಡಿಲ್ವಾ?
ಇದೆ ಇದೆ, ಕೊಡ್ಸಿದೀವಿ ನಾವು.
ಇದೆಯಾ? ಮತ್ತೆ ಯಾಕೆ ಹಾಕೋತೀರಾ ಗ್ಲೌಸ್?
ಸರ್, ಅವ್ರು ನಾವು ಕೊಡ್ಸಿದ್ರೆ ಅವ್ರು ಹಾಕೋಬೇಕು ಸರ್, ನಾವ್ ಹೇಳಿರ್ತೀವಿ.
ನೀವೇನು?
ಸರ್, ಗೈಡ್ ಮಾಡಿ ಸರ್, ಪ್ಲೀಸ್.
ಒಂದು ನಿಮಿಷ, ಒಂದು ನಿಮಿಷ. ನೀವೇನು ಸರ್?
ಪೇಷಂಟ್ ಕಳ್ಸಿ.
ನಾ ಡಾಕ್ಟರ್ ಸರ್.
ಏನ್ ಮಾಡ್ಬೇಕು ಅವ್ರಿಗೆ?
ಬ್ಯಾಡ್ ಜಾಗ
ಸರ್, ನಾವು ಅದೆಲ್ಲ ಗೈಡ್ ಮಾಡಿದೀವಿ ಸರ್.
ಮತ್ತೆ ಎಲ್ಲಿ ನಿಮ್ ಕಡೆ ಎಲ್ಲಿ ನಡೀತಾ ಇದೆಯಲ್ಲ? ಯಾಕೆ ನಾನು ನೋಡಿಲ್ಲ.
ಅಲ್ಲ, ಕೈ ಡೈರೆಕ್ಟ್ ಬಂದು ಮುಟ್ಟೆ ಬಿಟ್ಟಿದಲ್ಲಮ್ಮ, ನೀವು ಮುಟ್ಟದಂಗೆ ಹೋಗಿ ಬಿಡ್ತೀರಾ, ಮಾತಾಡ್ಸ್ಬಿಟ್ಟು ಹಾಕೊಂಡ್ಬರ್ಬೇಕಲ್ವಾ?
ಗೊತ್ತಿರುತ್ತಾ?
ಈ ಬ್ಲಡ್ ನೋಡಿ, ಬ್ಲಡ್ ಇದು ಕಾಟನ್ ನೋಡಿ, ಅದು ಬ್ಲಡ್ ಯಾವ್ದು ಟಚ್ ಆಗುತ್ತೆ, ಕೈಯಲ್ಲಿ ಇಟ್ಕೊಂತೀರಾ, ಮತ್ತೆ ಏನಾದ್ರು ಮಿಸ್ ಬಾಯಿಗೆ ಅನ್ಕೊಂತೀರಾ.
ಸ್ವೀಪರ್ ಯಾರು ಮೇಡಮ್?
ನೋಡ್ಕೊಳ್ಳಿ ಫಸ್ಟ್.
ಸ್ವೀಪಿಂಗ್ ಯಾರು ಕೆಲಸ ಮಾಡೋದು? ಹೌಸ್ ಕೀಪಿಂಗ್ ಹೇಳ್ಬೇಕು, ಬಂದು ಕ್ಲೀನ್ ಮಾಡಿ ಅಂತ ಹೇಳಿ.
ಹೇಳ್ತೀವಿ ಸರ್, ಅವ್ರು ಈಗೆಲ್ಲ ಬಿಟ್ಟಿದ್ರು.
ಅಲ್ಲಮ್ಮ, ನೀವು ಕೈಯಲ್ಲಿ ಮುಟ್ಟಿದ್ರೆ ತಪ್ಪು ತಾನೆ? ಓ, ಈ ಥರ ಎಲ್ಲ ಡಸ್ಟ್ ಕಾಣ್ತಾ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ.
ಬಂದು ಕ್ಲೀನ್ ಮಾಡಕ್ಕೆ ಹೇಳಿ. ಇಷ್ಟೆಲ್ಲ ನೀವು ಕ್ಲೀನಾಗಿ ಇಡಬೇಕಲ್ಲ.
ಮಾಡ್ತೀವಿ ಸರ್, ಕ್ಲೀನ್ ಯಾವಾಗಲೂ ಮಾಡಿಸ್ತಾನೆ.
ನೀವು ಎಲ್ಲರೂ ಸಂಬಳ
ಕಣ್ಣಾದ್ರೆ ಕಾಣ್ತಾ ಇದೆ.
ಈಗೆಲ್ಲ ಒಬ್ರೇ ಇರೋದು ಸರ್ ಅವ್ರು, ಜಾಸ್ತಿ ಜನ ಇಲ್ಲ ಸರ್.
ಗ್ರೂಪ್ ಡಿ ಅವ್ರಿಗೆ ಸಮಸ್ಯೆ. ಅವ್ರು ಅದಕ್ಕೋಸ್ಕರ ಸ್ವಲ್ಪ ರೆಸಿಸ್ಟೆಂಟ್ ಮಾಡ್ತಿದ್ದಾರೆ.
ಲೈಟ್ ಒಂದೇನಾ?
ಯಾಕೆಂದ್ರೆ ಎರಡೆರಡು ತಿಂಗಳು, ಮೂರ್ ಮೂರ್ ತಿಂಗಳು ಕೊಡಲ್ಲ, ಔಟ್ ಸೋರ್ಸ್ ಇದ್ದಾರೆ ಅವ್ರು. ಅದಕ್ಕೆ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡ್ತಾರೆ ಸರ್.
Regular ಯಾರು ಇಲ್ಲ ಸರ್.
ಗೊತ್ತಿಲ್ಲ.
ಅಲ್ಲೇ ಇದಾರೆ ನೋಡಿ, ಕೇಳಿ.
ಹೇಳಿ ಬನ್ನಿ. ಯಾರಮ್ಮ ಅದು? ಬನ್ನಿ ತಾಯಿ.
ಹಂಗಾಗಿ ಅವ್ರು
ಏಜೆನ್ಸಿ.
ಸರ್, ಈಗ ಬಂದು ವಿಸ್ಡಮ್ ಅಂತ ಇದೆ.
ಏಜೆನ್ಸಿ ಅವರೆಲ್ಲ ಅದೇ ಕೊಟ್ಬಿಡಿ ಅವ್ರದ್ದು.
ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಸರ್, ಕೊಡೋದು 7,000 ರೂಪಾಯಿಗೆ 3 ತಿಂಗಳು 2 ತಿಂಗಳು ಆಯ್ತು, ನಾವು ಕೊಡಲ್ಲ, ನಾವು ಏನು ಮಾಡೋದು ಅವ್ರು.
ಅವ್ರ ಫ್ಯಾಮಿಲಿ ಅವ್ರ ಮೇಂಟೆನೆನ್ಸ್ ಅವ್ರಿಗೆ ಗೊತ್ತಿರುತ್ತಲ್ಲ.
ಇಲ್ಲ, ಇನ್ನೊಂದು ಲೈವ್ ಇಲ್ಲ ಸರ್.
ಅದ್ರ ಬಗ್ಗೆ ಮಾತಾಡಿ.
ಅವ್ರ ಕೈ.
ನಿಮ್ಮ ಅವ್ಯವಸ್ಥೆ ನಿಮ್ಮ ಕಣ್ಮುಂದೆ ಇದೆ. ಈಗ ಇವಾಗ ಬಂದವರಲ್ಲ, ಬೇರೆ ರೂಮ್ ಹೋಗೋಣ ಬನ್ನಿ. ಬೇರೆ ರೂಮ್ ಹೋಗೋಣ. ಇಲ್ಲಿ ನೀವೇನು ಹೇಳ್ತಾ ಇದ್ರ? ಓಕೆ, ಇದು ಓಕೆ, ಇದು ಗುಡ್ ಸರ್, ಬನ್ನಿ.
ಅಲ್ಲಿ ಕೆಳಗಡೆ.
ನೋಡಿ ಇಲ್ಲಿ ನೋಡಿ, ಈ ಕಾಟನ್ಗಳನ್ನೆಲ್ಲ ಈ ಥರ ಎಲ್ಲ ಬಿಸಾಕ್ತಾರಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ, ಏನಾದ್ರು ಇನ್ಫೆಕ್ಷನ್ ಆಯಿತು ನೋಡಿ, ಈ ಥರ ಇರ್ತಕ್ಕಂಥದ್ದು ಏನಾಗಿದೆ, ಯಾವ ಥರ ಡಸ್ಟ್.
ಸರ್ ನೋಡಿ, ಕಾಟನ್ ದಯವಿಟ್ಟು ಕಾಟನ್ ಮಾತ್ರ ಪ್ಲೀಸ್, ಕಾಟನ್ ಒಂದು ಫಸ್ಟ್ ವ್ಯವಸ್ಥೆ ಮಾಡಿ. ಖಂಡಿತ ಸರ್, ಏನೋ ಒಂದು ಡಸ್ಟ್ಬಿನ್ ಹಾಕಿ. ಮಕ್ಕಳು ಬಾಯಿಗೆ ಇಟ್ಕೊಂಡ್ರೆ ಅಂತ ಒಂದೇ ಉದ್ದೇಶ. ಖಂಡಿತ ಚಿಕ್ಕ ಮಕ್ಕಳು ಹೇಳ್ತಾರ, ಅವ್ರ ತಾಯಿ ಕರ್ಕೊಂಡ್ ಬಂದಿರ್ತಾರೆ, ಕುಂಡ್ರಿಸಿರ್ತಾರೆ, ಇಳಿತಾರೆ. ನೋಡಿ, ಅವ್ರು ಅಲ್ಲಿ ಕುಂಡ್ರಿಸಿದಾರೆ ಕೆಳಗಡೆ ನೋಡಿ, ಕಾಟನ್ ನೋಡಿ. ಎಕ್ಸ್ಕ್ಯೂಸ್ ಮೀ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ವಾಮಿ, ನೋಡಿ, ಮಗು ಅಲ್ಲಿ ಕೂತಿದೆ, ಕಾಟನ್ ಅಲ್ಲಿ ಬಿದ್ದಿದೆ, ಏನಿದೆ ಅಂತ ತಗೊಂಡ್ ಬಾಯಿಗೆ ಇಟ್ಕೊಂಡ್ರೆ ಆಯ್ತಲ್ಲ. ದಯವಿಟ್ಟು ಎಲ್ಲ ಒಂದು ಸ್ವಲ್ಪ ಫಸ್ಟ್ ನೋಡಿ, ಸ್ವಲ್ಪ ಕೇರ್ ನೋಡಿ, ನೀವು ಫ್ರೀ ಇದ್ದಾಗ ರೌಂಡ್ ಹಾಕಿ ನೋಡಿ. ಖಂಡಿತ ಅದನ್ನ ಅರ್ಥ ಮಾಡ್ಕೊಂಡಿದ್ದೀನಿ.
ದಿನಕ್ಕೆ 200-300 ಪೇಷಂಟ್
ಹೌದು ಸರ್, ಬರ್ತಾರೆ, ಉಳಿಯಲ್ಲ ಬರ್ತಾರೆ, ಅದು ನನಗೆ
ನೀವು ಸ್ವಲ್ಪ ಇದು ಮಾಡ್ಕೋಬೇಕು.
ಯಾರಂತ ಗೊತ್ತಾಗ್ಬೇಕು ನಮಗೆ?
ಇವರೆಲ್ಲ ಸ್ಟಾಫ್.
ID card ಹಾಕಿ.
ಸ್ಟಾಫ್ ಅಂತಿದ್ರೆ ಒಬ್ರು ತಾವು ಐಡಿ ಕಾರ್ಡ್ ಎಲ್ಲ ಈಗ ಅಲ್ಲ ಸರ್, ಆಯ್ತು, ಐಡಿ ಕಾರ್ಡ್ ಹಾಕಿ ಕೂತ್ಕೊಳ್ಳಲ್ಲ.
ಹಾ, ಅಲ್ಲ, ನಿಮ್ಗೆ ಜವಾಬ್ದಾರಿ ಗೊತ್ತಿಲ್ವಾ?
ತೊಂದ್ರೆ ಇಲ್ಲ.
ಮೀಟಿಂಗ್ ಅಲ್ಲಿ ಹೇಳಿಲ್ವಾ ಯಾವ ತರ ನೀವು ರೂಲ್ಸ್ ಫಾಲೋ ಅಪ್ ಮಾಡಬೇಕು, ಏನ್ ಮಾಡ್ಬೇಕು, ಯಾಕೆ ಮೇಡಮ್ ನಿಮ್ಗೆ ಐಡಿ ಕಾರ್ಡ್ ಇಲ್ವಾ?
ಸರ್, ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗೋಣ ಅಂತ ಬಂದೆ ಸರ್.
ಐಡಿ
ಡ್ಯೂಟಿಲಿ ಇದಾರೆ ಇಲ್ಲ? ಡ್ಯೂಟಿಲಿ ಇದ್ದೀರಾ? ಡ್ಯೂಟಿಲಿ ಇದಾರೆ ಇಲ್ಲ ಅಷ್ಟು ಕೇಳಿ ಅಷ್ಟೇ. ಹುಷಾರಿಲ್ಲ ಅಂದ್ರೆ ಪರವಾಗಿಲ್ಲ.
ಸ್ಟಾಪ್ ತಾನೆ? ಸ್ಟಾಪ್ ಪಕ್ಕನಾ? ಅದು ನೀವು ಯಾಕೆ ಐಡಿ ಕಾರ್ಡ್ ಹಾಕಿಲ್ಲ?
ಐಡಿ ಕಾರ್ಡ್ ಇದ್ರೆ ಗೊತ್ತಾಗತ್ತೆ ಮೇಡಮ್, ಇಲ್ಲ.
ಐಡಿ ಕಾರ್ಡ್ ಯಾಕೆ ಹಾಕಿಲ್ಲ ಅಂದ್ರೆ ಐಡಿ ಕಾರ್ಡ್ ತರೋದಕ್ಕೆ ನಿಮ್ಗೆ ಹೇಳಿಲ್ವಾ?
ಇಲ್ಲ, ಹಾಕೊಳ್ಳೋದು ಈಗ.
ಹಾ, ಸ್ವಲ್ಪ ಇರಬೇಕು, ಕತೆ ಹೇಳೋದಲ್ಲ, ಕಾಮನ್ ಸೆನ್ಸ್ ಅನ್ನೋದು ಕೆಲಸ ಮಾಡಿ. ಸಂಬಳ ಕೊಡ್ತಾ ಇದ್ದಾರೆ ಕರೆಕ್ಟಾಗಿ? ಸಂಬಳ ಕೊಡ್ತಾ ಇದೆಯಾ? ಬರ್ತಾ ಇದೆಯಲ್ಲ ಅಂತೀವಿ, ಸಂಬಳ ಕೊಡ್ತಾ ಇದೀವಲ್ವಾ? ಸುಮ್ಮನೆ ಕೆಲಸ ಮಾಡ್ತಾ ಇಲ್ಲ ಅಲ್ವಾ? ಸಂಬಳ ಕೊಡ್ತಾ ಇದೀವಿ. ಹಾ, ಐಡಿ ಕಾರ್ಡ್ ಏನು ಪೂಜೆ ಮಾಡಕ್ಕೆ ಇಟ್ಕೊಂಬತ್ತೀರಾ ಬ್ಯಾಗಲ್ಲಿ?
ಈಗ ನೀವು ಅಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ತಿದ್ದೆ, ಹೆಂಗ್ ಗೊತ್ತಾಗ್ಬೇಕು? ಪೇಷಂಟು ಕುತ್ಕೋಬೋದು ಅಲ್ಲಿ.
ನೋಡಿ
ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೊಂಡು.
ಡಾಕ್ಟರ್ ಹೋಗ್ಬೋದಾ?
ಸರ್, ಅದು ಡೆಲಿವರಿ ರೂಮ್ ಅಲ್ಲ, ನೀವು ನೋಡಂಗಿದ್ರೆ ವಿಡಿಯೋ ಮಾಡ್ಕೊಳ್ಳಿ.
ಅಲ್ಲ ಸರ್, ಯಾರು ಇದ್ದಾರೆ? ಅಲ್ಲ, ಇದ್ರೆ ಬೇಡ, ಇದ್ರೆ ಬೇಡ, ಇದ್ರೆ ಡಿಸ್ಟರ್ಬ್ ಆಗುತ್ತೆ.
ಬೇಡ ಬೇಡ ಸರ್.
ಒಳಗಡೆ ಇನ್ಫೆಕ್ಷನ್ ಆಗುತ್ತೆ.
ಬೇಡ ಬೇಡ ಸರ್.
ಬೇಡ, ಹೋಗೋದು ಬೇಡ ಬಾ.
ಬೇಡ ಬೇಡ.
ಇಲ್ಲ ಇಲ್ಲ, ಬೇಡ ಸರ್.
ನಮಗೆ ಕ್ಲೀನೆಸ್ ಇದ್ರೆ ಸಾಕು.
ನೋಡ್ಕೊಂಬನ್ನಿ, ತೊಂದ್ರೆ ಇಲ್ಲ.
ಬೇಡ.
ಹಾ, ಇದಕ್ಕೆ ಇದು.
ಈಗ ಇದಕ್ಕೆ ನೋಡ್ತಾ ಇದ್ದೆ, ಗೊತ್ತಾಗ್ತಾ ಇದೆ ಈಗ, ಓಕೆನಾ? ಕೆಲವು ನಾನು ನೋಡಿದಾಗ ಗೊತ್ತಾಗುತ್ತೆ ಏನೇನು.
ಸರ್, ಇವಾಗ ಬೆಳಗ್ಗೆಯಿಂದ ಪೇಷಂಟ್ ಬಂದು ಹೋಗಿರ್ತಾರೆ, ನಾವು ಟ್ರೀಟ್ಮೆಂಟ್ ಹಾಗಾಗಿ ಅವ್ರು ಸ್ವಲ್ಪ ಕಾಟನ್ಸ್ ಅವೆಲ್ಲ ಬೀಳ್ತಾರೆ ಸರ್.
ಲೈವ್ ಆಗಿದೆ.
ನಾವು ಅದಕ್ಕೆಲ್ಲ ಇರೋದು ಒಬ್ರೊಬ್ರು ಎಷ್ಟು ಮಾಡ್ತಾರೆ ಹೇಳ್ರಿ?
ಗೊತ್ತಾಗಲ್ಲ.
ಇರೋದು ಒಬ್ರೇ ಸ್ಟಾಫ್.
ನೀವು ಈ ಥರ ರೂಲ್ಸ್ ಬ್ರೇಕ್ ಮಾಡಿದ್ರೆ ನಾನು
ನೀವೇ ಯೋಚನೆ ಮಾಡಿ.
ಎಲ್ಲಂದ್ರೆ ಬರ್ತಾ ಇದೆ CC camera.
ಹೌದು. ನಾವು
ಆನ್ ಆಗಿದೆ, ಬಟ್ ಸರ್, ಒಂದು ನಿಮಿಷ, ಇದು ಏನು ಡಿಸ್ಪ್ಲೇ ಪ್ರಾಬ್ಲಮಾ?
ಮೇಡಮ್ ಸೈಡ್.
ಕಂಪ್ಲೇಂಟ್ ಮಾಡಿದ್ರಾ? ಹೇಗೆ ಹೇಳಿದ್ರಾ?
ಇಲ್ಲ ಇಲ್ಲ, ಅದು ರೆಕಾರ್ಡಿಂಗ್ ಎಲ್ಲ ಇದೆ.
ರೆಕಾರ್ಡಿಂಗ್ ಇದೆ, ಕರೆಕ್ಟಾಗಿ ಗೊತ್ತಾಗ್ಬೇಕಲ್ಲ, ಏನು ಗೊತ್ತಾಗ್ತಾ ಇಲ್ವಲ್ಲ, ಕಾಣಿಸ್ತಾನೆ ಇಲ್ಲ.
ಡಿವೈಸ್ ಅಲ್ಲಿ ಇರುತ್ತೆ, ಬಟ್ ಫಿಗರ್ ಕಾಣಿಸ್ತಿಲ್ಲ.
ಡಿವೈಸ್ ಅಲ್ಲಿ ಇರುತ್ತೆ. ಅದು ಇದ್ರದ್ದು ಡಿಸ್ಪ್ಲೇ ಹೋಗಿರೋದು.
ಸಿಸ್ಟಮ್.
ಮಾನಿಟರ್.
ಅದೇ, ಅದು ಸ್ವಲ್ಪ.
ಅಲ್ಲ, ರಿಪ್ಲೇಸ್ ಕೇಳಿದೀವಿ.
Okay.
Fund ಅಲ್ಲಿ ನಾವು ಚರ್ಚೆ ಮಾಡ್ತೀವಿ.
ಚೇತನ್ ಅವ್ರು ಹೇಳಿದ್ರಾ?
ಚೇತನ್ ಸರ್ ಅಲ್ಲ, ನಮ್ಮ ಅಡ್ಮಿನಿಸ್ಟ್ರೇಷನ್ ನಮಗೆ ಬರುತ್ತೆ.
ಇವಾಗ ನೋಡಿ, ಇವ್ರೇನು ID card ಆಗ್ತಾ ಇಲ್ಲ. ನಾನು TH ಅವ್ರಿಗೆ ಮತ್ತೆ ನಾನು
ಇಲ್ಲ, ಎಲ್ಲರಿಗೂ ಕೊಡ್ಸಿದ್ದೀನಿ.
ಜಸ್ಟ್ ಆಗಿದೆ ಸರ್, ಈಗ ಜಸ್ಟ್ ನಮ್ಮನ್ನ ನೋಡಿ,
ಎಲ್ಲರಿಗೂ ಕೊಡ್ಸಿದೀವಿ ನಾವು.
ದಯವಿಟ್ಟು ಸರ್ ಅದನ್ನು ತಿಳ್ಕೊಳ್ಳಿ, ನಾವು ಬಂದ್ವಿ ಅಂತ ಹಾಕೋದ್ ಬೇಡ. ಅವರು ಡೈಲಿ ಬೆಳಗ್ಗೆ ಎದ್ದು ಆಫೀಸ್ ಒಳಗಡೆ ಬಂದು ಅಟೆಂಡೆನ್ಸ್ ಸಿಗ್ನೇಚರ್ ಮಾಡಿದ್ರೆ ID card ಕೊಳ್ಳಾಗಿರು.
ಇವರೆಲ್ಲ ಫೀಲ್ಡ್ ಅಲ್ಲ ಸರ್, ಇನ್ನೊಂದು ಇವರೆಲ್ಲ ಫೀಲ್ಡ್ ಸ್ಟಾಫ್, ಫೀಲ್ಡ್ ಇಂದ ಮುಗಿಸ್ಕೊಂಡ್ ಬಂದಿದ್ದಾರೆ. ಇವರು ಹಾಸ್ಪಿಟಲ್ ಸ್ಟಾಫ್, ಫೀಲ್ಡ್ ಸ್ಟಾಫ್. ನಾನು ಮೀಟಿಂಗ್ ಕರೆದಿದ್ದೀನಿ. ಡೆಂಗ್ಯೂ ಎಲ್ಲ ಜಾಸ್ತಿ ಆಗ್ತಿದೆ ಅಂತ ಸ್ವಲ್ಪ ಇದು ಮಾಡೋಕ್ಕೋಸ್ಕರ ಗೈಡ್ಲೈನ್ಸ್ ಕೊಡಕ್ಕೆ ಹೇಳಿದ್ದೀನಿ.
ನೋಡಿ ಸರ್, ಕೃಷ್ಣ ಅವರೇ, ಡ್ಯೂಟಿ ಅವರ್ಸ್ ಅಲ್ಲಿ ಕಂಪಲ್ಸರಿ ಎಲ್ಲರದ್ದು ಸಹ ID card compulsory.
ಹೌದು, ಇವಾಗ
ಸರ್, ಎಲ್ಲ ವಾಶ್ರೂಮ್ ವ್ಯವಸ್ಥೆ ಇಲ್ವಾ?
ಫೀಲ್ಡ್ ಸ್ಟಾಫ್ ಸ್ವಲ್ಪ ಡೆಂಗ್ಯೂ ಎಲ್ಲ ಜಾಸ್ತಿ ಆಗ್ತಿದೆ ಅಂತ ನಾನೇ ಮೀಟಿಂಗ್ ಕರೆದಿದ್ದೀನಿ.
ಪಬ್ಲಿಕ್ ಲೇಡಿ ಯಾರು
ಮೀಟಿಂಗ್ ಕರೆದ್ರೆ ID card ಹಾಕೋ ಬರ್ಬೇಕಂತ
ಇದೆ, ಅವೆಲ್ಲ ಒಳಗೆ ಇಟ್ಕೊಂಡಿದ್ದಾರೆ.
ಅಲ್ಲ ಸರ್, ಮೀಟಿಂಗ್ ಕರೆದ್ಮೇಲೆ ID card ಹಾಕೋ ಬರ್ಬಾರ್ದು ಅಂತ ಹೇಳಿದ್ರ?
ಇಲ್ಲ ಸರ್, ಇವಾಗ ಊಟ ಮಾಡ್ಕೊಂಡು ಹೋಗಿದ್ದು. ಊಟ
ಆಯ್ತು, ಕೊಳ್ಳಾಗಿರ್ಬೇಕಲ್ಲ.
ಮೇಡಮ್,
ನಾವು ಡೈಲಿ ನಿನ್ನೆ ದಸುಡಿಲು ಅದೇ ದಸುಡಿಲಿ ಹೇಳಿದ್ರೆ ಅವರು ಅವ್ರೇನೋ ರೀಸನ್ ಹೇಳ್ತಾರೆ.
ಈ ಕತೆಗಳೆಲ್ಲ ಬೇಡ.
ಯಾಕೆ ಗೊತ್ತಾ, ಈಗ ನಿಮ್ ತರ ಯಾರೋ ಬಂದು ಇನ್ನಿಬ್ರು ಇಲ್ಲಿ ಕೂತಿದ್ರು. ನೀವು ಆ ಕಡೆ ಕೂತಿದ್ರಲ್ಲ, ನಾವೇ
ಡೈಲಿ ಕೇಳ್ತಿರ್ತೀವಿ. ಹಾಕೊಳ್ಳಿ ಈಗ ನೀವು ID card ಹಾಕೊಂಡು ಇಲ್ಲಿ ಕೆಲಸ ಮಾಡೋರು ಏನೋ ಒಂದು ಕೋಚಿಂಗ್ ನಂಗೆ ಹಾಕೊಳ್ಳಿ. ಏನು ID card ಇಲ್ಲ ಅಂದಾಗ ಯಾರು ಇರ್ಬೋದು ಇವ್ರು?
ಲೈಟ್ ಇಲ್ವಾ?
ಇದು ಎಷ್ಟು ಕ್ಲೀನ್ ಇದೆ, ಇಲ್ಲಿ ಹಾಕಿಲ್ಲ. ಅಲ್ಲಿ ನೋಡಿ, ಅಲ್ಲಿ.
ಬನ್ನಿ ಸರ್, ಕೃಷ್ಣ ಸರ್ ಬನ್ನಿ.
ಸ್ವಲ್ಪ ಲೈಟ್ ವ್ಯವಸ್ಥೆ ಮಾಡಿ ಅಷ್ಟೇ.
ಬನ್ನಿ.
ಏನಿದು?
ಇಲ್ಲಿ ಅವಸ್ಥೆ ಇಲ್ಲ, ಪ್ರಾಬ್ಲಮ್ ಹೇಳಿ ಅದನ್ನ ಮಾಡ್ಸಿ.
ಹೌಸ್ ಕೀಪಿಂಗ್ ಆದ್ರೆ ಒಂದ್ಸಲ.
ಕಾಟನ್ ಮೇಲೆ ಏನ್ ಕೆಳಗೆ ಹಾಕಿದ್ದೀರಾ? ಅಲ್ಲಿ ಕೆಳಗಡೆ ಇದೆಯಲ್ಲ.
ಅಲ್ಲಿ ನಿಮ್
ತೋರಿಸ್ತಾ ಈಗ ಅಲ್ಲಿ ಇರೋದು ನಿಮ್ಮ ಟೇಬಲ್ ಕೆಳಗಡೆನೇ ಇದೆ. ಇನ್ಫೆಕ್ಷನ್ ಆದ್ರೆ ಯಾರು ಹೊಣೆ ಇದಕ್ಕೆ? ಯಾರ ಕೈಯಲ್ಲಿ ಏನ್ ಬರೆದಿದೆ ಗೊತ್ತಿದೆಯಾ ನಿಮ್ಗೆ? ಹಾ, ಈಗ ಹಾಕೊಂತ ಇದ್ರೆ ಗ್ಲೌಸ್ಗಳು ನೀವೆಲ್ಲ ಎಷ್ಟು ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರೆ ಡಾಕ್ಟರ್ಸ್.
ನಮ್ಮ ಈಗ ಅರ್ಧ ಆಗ್ತಿಲ್ಲಮ್ಮ. ಮುಂಚೆ ಇದೇನ್ ಮತ್ತೆ ಬನ್ನಿ, ಇಲ್ಲಿ ಬನ್ನಿ. ಇದು ನಮ್ಮ ತುಮಕೂರು ಡಿಸ್ಟಿಕ್ ಅಲ್ಲಿ ಇದು ತುಂಬಾ ಗೌರ್ಮೆಂಟ್ ಹಾಸ್ಪಿಟಲ್ ಇದೇ ತರ ಹೇಳ್ತಿದ್ರ. ಬ್ಲಡ್ ಟೆಸ್ಟ್ ಮಾಡಕ್ಕೆ ಕಬ್ಬಣದ ಮೇಲೆ ಏನ್ ಕ್ರಮ ಇಟ್ಟಿದ್ರೆ? ಗ್ಲಾಸ್ ಬ್ಲಡ್ ಟೆಸ್ಟ್ ಮಾಡಿದ್ದು ರ್ಯಾಕ್ ಇಲ್ವಾ? ಟ್ರೈ ಇಲ್ಲ ನಮ್ಮ ಈ ಟ್ರೈ ಇದೆಯಲ್ಲ, ಟ್ರೈ ಇಲ್ಲಿ ಹಿಡಿದು ಇಲ್ಲೇ ಹಾಕಿಟ್ಟಿದ್ರ?
ಅಲ್ಲಿ ಇದೆ ಸರ್ ಕೈ, ಅವ್ರು ಇಟ್ಟಿಲ್ಲ.
ಅದೇ ಇಡ್ಬೇಕಲ್ವಾ?
ಡ್ರೈ ನಂಬರ್ ಬರ್ದಿಡಕ್ಕೆ.
ಮೇಡಮ್ ಮೇಡಮ್ ಮೇಡಮ್, ಒಂದ್ ನಿಮಿಷ. ಕಬ್ಬಣದ ಮೇಲೆ ಇಟ್ರೆ ಯಾವುದೇ ಕಾರಣಕ್ಕೂ ಬ್ಲಡ್ ರಿಪೋರ್ಟ್ ಬರಲ್ಲ. ನಮ್ಗೆ ಅದ್ರ ಬಗ್ಗೆ ತಿಳ್ಕೊಂಡೆ ಮಾತಾಡ್ತಿರೋದು.
ಎಷ್ಟು ಬರುತ್ತಾ?
ಬರುತ್ತೆ.
ಅಲ್ಲಲ್ಲ, ಕಬ್ಬಣದ ಮೇಲೆ ಇಟ್ಟರೆ
ಮೇಲೆ ನೋಡೋದು ಇದು.
ಅಲ್ಲ ಸರ್, ಇದ್ರ ಮೇಲೆ ಇಲ್ಲ.
ಹೌದು ಸರ್, ಬರುತ್ತೆ. ಏನು ಅದೇನು ಇದಾಗಲ್ಲ. ಬ್ಲಡ್ ಮೇಲ್ಗಡೆ ಇರುತ್ತೆ, ಕೆಳಗಡೆ ಸ್ಲೈಡ್.
ಸರ್, ಯಾವ ತರ ಇಟ್ಟಿದ್ದಾರೆ ನೋಡಿ ಇಲ್ಲಿ.
ನಾನು ಕಾಲ್ ತಗೊಂಡು ಮಾತಾಡಿದ್ದೀನಿ ಇದ್ರ ಬಗ್ಗೆ ನಿನ್ನೆ.
ನಾವು ಕ್ಲಿಯರಿಟಿ ನೆನ್ನೆ ತಗೊಂಡ್ಬಂದಿದ್ದು ಸುಡಿದ್ರೆ ಸೇಮ್.
DT ಅವ್ರಿಗೆ ನಾನು ಕಾಲ್ ಮಾಡಿ, DT ಅವ್ರ ತರ
ಕಬ್ಬಣ ಟಚ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ರಿಪೋರ್ಟ್ ಬರಲ್ಲ ಸರ್ ಅಂತಂದ್ರೆ ಯಾಕೆ ತೀರಾ ರಿಪೋರ್ಟ್ ಕೊಡ್ತೀರಾ ನೀವು?
ನಾನು DT ಮಾತಾಡಿದ್ದೀನಿ.
ಇಡಬೇಡಿ, ರ್ಯಾಕ್ ಕೊಟ್ಟಿದಾರಲ್ವಾ?
DT ಕಾಲ್ ಮಾಡಿ.
ಟ್ರೈ ಮಾಡೋದು.
ಸರ್, ನಿಮಗೆ ಟ್ರ್ಯಾಕ್ ಗಾಡಿ ಡ್ರೈವ್ ಮಾಡ್ತೀರಾ?
ಡೈರೆಕ್ಟ್ ತಗೊಳ್ಳ ಮೇಡಮ್.
ಓಕೆ, ಅದ್ರ ಮೇಲೆ ಇಟ್ಬಿಡಿ, ತೊಂದ್ರೆ ಇಲ್ಲ.
ಅದೇ ಟ್ರೈನ್ ಇದೆ ಸರ್.
ಇಡಿ ಸರ್ ಅದನ್ನ. ಈ ಕಬ್ಬಣದ ಮೇಲೆ ಏನಕ್ಕೆ ಇಟ್ಟಿದ್ದೀರಾ? ಪೌಚ್ ಇದೆ ಅಲ್ವಾ, ಪೌಚಲ್ಲಿ ಇಡಿ.
ಅದೇ ಸರ್ ಟ್ರೈ.
ಹಾ, ಅದ್ರ ಮೇಲೆ ಇಡಿ ಮತ್ತೆ.
ಅದೇ ಟ್ರೈ.
ಅಷ್ಟೇ ಕೊಡೋದದು. ಡ್ರೈ ಆದ್ಮೇಲೆ ನಂಬರ್ ಬರ್ದ್ಬಿಟ್ಟು ಆಮೇಲೆ ಇದ್ರೊಳಗೆ ಹಿಂಗ್ ಜೋಡಿಸಿ.
ಮೇಡಮ್, ಒಂದ್ ನಿಮಿಷ ಇಲ್ಲ, ಇದನ್ನ ಎತ್ತಿ ಈಗ ಬ್ಲಡ್ ಟೆಸ್ಟ್ ಮಾಡ್ತೀರಿ, ಇಲ್ಲಿ ಇಟ್ಟು ಆರ್ಸಿ ಯಾಕಾರಲ್ಲ ಅಲ್ವಾ? ಆಮೇಲೆ ಎತ್ಬಿಟ್ಟು ನಿಮ್ದು ಏನ್ ಸಿಗ್ನೇಚರ್ ಹಾಕ್ಬೇಕು, ಅದನ್ನ ಟೈಮಿಂಗ್ಸ್ ಹಾಕ್ಬೇಕು, ಹಾಕಿ ಇಡಿ. ಏನ್ ಸ್ಪೆಲ್ಲಿಂಗ್ ಅದೇನಿದೆ ನಿಮ್ಗೆ ಬರೆಯೋದು ಆಗುತ್ತಲ್ವಾ? ಅದನ್ನ ಯಾಕೆ ಕಬ್ಬಿಣದ ಮೇಲೆ ಇಡ್ತೀರಾ?
ಕಬ್ಬಿಣದ ಮೇಲೆ ಇಟ್ರೆ
ಯಾವ್ದೋ ಮಗು ಬಂತು, ಸಪೋಸ್ ನೀವಿಲ್ಲ, ಓಕೆ, ಯಾವ್ದೋ ಮಗು ಬಂತು, ಪುಸ್ತಕ ಅಂತ ಕೈ ಇಟ್ಟು ಬಿತ್ತು, ಏನ್ ಮಾಡ್ತೀರಾ?
ಹಿಂಗ್ ಇಡ್ಬೇಕು.
ಕೈಗೆ ಕೊಚ್ಕೊಂಡ್ರೆ ಏನ್ ಮಾಡ್ತೀರಾ ಅವಾಗ? ಅವ್ರು ಇದೇ ರೀಸನ್ ಹೇಳ್ತೀರಾ? ಇಲ್ಲ ಅಲ್ವಾ? ಇಲ್ಲ, ಎಲ್ಲ ಟೈಮ್ ಇಲ್ಲೇ ಇರ್ತೀರಾ? ಟೀಗೆ ಹೋಗ್ತೀರಾ?
ಇಲ್ಲ, ನಾವ್ ಯಾರು ಟೀ ಸರ್, ನಾವು ಬೆಳಗ್ಗೆ 9 ಗಂಟೆವರೆ ಟೀ.
ಸರ್, ಎಕ್ಸಾಂಪಲ್ ನಾನು ಸರ್, ನೀವು ಡೈಲಿ ಹೋಗ್ತೀರಾ? ನಾನು ಹೇಳ್ತಾ ಇಲ್ಲ, ಹೋಗ್ರಿ.
ಇಲ್ಲ, ಒಂದ್ ದಿನಾನೂ ಹೋಗಲ್ಲ ಸರ್ ನಾವು.
ಈಗ ಒಂದು ನಿಮಿಷ, ಲೋಪದೋಷಗಳು ಇಲ್ಲೇ.
ಹಾ ಸರ್, ಅದು ಗೊತ್ತಾಯ್ತು ನನಗೆ, ಅದು ನಾನು ಅಕ್ಸೆಪ್ಟ್
ಹೇಳುವಂಥದ್ದಿಲ್ಲ, ಓಕೆನಾ? ಒಂದ್ ನಿಮಿಷ, ಟೇಬಲ್ ನೋಡಿ.
ಸರ್, ಅದು ಇವಾಗ ಚುಚ್ಚಿರ್ತಾರಲ್ಲ, ನಾವು ಬಕೆಟ್ ಇಟ್ಟಿದ್ವಿ patient ಹಾಕ್ರಿ ಅಂತ.
ಅವ್ರಿಗೆ ನಿಮ್ಗೆ ಹೌದು ಸರ್, ಈಗ ಯಾರು ಇಲ್ಲಿ ಎಜುಕೇಟೆಡ್ ಯಾರು ಬರಲ್ಲ. ಕರೆಕ್ಟಾ? ಎಜುಕೇಟೆಡ್ ಯಾರು ಬರಲ್ಲ.
ಮಾಡಿ ನಾವು ಇಲ್ಲೊಂದು ಇಡ್ತೀವಿ, ಇಲ್ಲೊಂದು ಇಡ್ತೀವಿ.
ರೂಲ್ಸ್ ಪ್ರಕಾರ ಎಕ್ಸ್ಪ್ಲೈನ್ ಮಾಡಬೇಕು, ಹೇಳ್ಬೇಕು ಅವ್ರಿಗೆ, ಈ ತರ ಇದೆ, ಇನ್ಫೆಕ್ಷನ್ ಆಗುತ್ತೆ, ಕಾಯಿಲೆಗಳು ಹೆಚ್ಚಿದಾಗುತ್ತೆ, ಹರಡುತ್ತೆ, ನಿಮ್ಗೆ ಯಾವ ತರ ಕಾಯಿಲೆಗಳು
ನೋಡಿ, ಅದು ಪೈಪ್ಸ್ ಎಲ್ಲಿ ಎಸ್ತಿದಾರೆ ನೋಡಿ, ಅದು ಸುತ್ತಿ ಅದನ್ನ ನೀಟಾಗಿ ಈ ಕಡೆ ಕಾರ್ನರ್ ಇಡ್ಬೋದಲ್ವಾ?
ಹೌದು, ಎಲ್ಲ ನೋಡಿ, ನೀವೇ ನೋಡ್ಕೊಳ್ಳಿ.
ಬಕೆಟ್ ಪಕ್ಕದಲ್ಲಿ.
ನೋಡಿ, ತುಂಬಾ ಇದೆ.
ಅಲ್ಲ, ಅಲ್ಲೊಂದು ಇಡ್ತೀವಿ, ಇಲ್ಲೊಂದು ಇಡ್ತೀವಿ, ಈ ತರ ಆಗತ್ತೆ ಅಂತ.
ಮಾಸ್ಕ್ ಹಾಕೋಬೇಕು ತಾಯಿ, ಮಾಸ್ಕ್ ಕೊಟ್ಟಿದಾರಲ್ವಾ?
ಇದೆ.
ಅರ್ಥಿಂಗ್.
ಅರ್ಥಿಂಗ್, ಬಿಲ್ಡಿಂಗ್ ಅರ್ಥಿಂಗ್ ಇಲ್ಲ, ಹೊಸ ಬಿಲ್ಡಿಂಗ್ ಕಟ್ಟಿರೋದಕ್ಕೆ ಹೊಡೆದಿದ್ದಾರೆ. ಹಂಗಾಗಿ
ಪ್ರತಿಯೊಬ್ರು ಮಾಸ್ಕ್ ಹಾಕಿ. ಬೇರೆ ಬೇರೆ ಕಾಯಿಲೆಗಳು ಬಂದ್ರೆ, ಕೊರೋನಾ ಬಂತು, ಕೊರೋನಾ ಬಂತು, ಏನ್ ಮಾಡ್ತೀವಿ? ಕೊರೋನಾ ಪೇಷಂಟ್ ಗೊತ್ತಿರುತ್ತಾ?
ಅದು ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಅದ್ರ ಬಗ್ಗೆ ಕೇಳ್ತಿರೋದು. ಇದನ್ನ ಸ್ವಲ್ಪ ಸ್ವಚ್ಛತೆ ಮಾಡ್ಕೊಳ್ಳಿ, ಕಾಪಾಡ್ಕೊಳ್ಳಿ ಅಷ್ಟೇ. ನಾವು ಬಿಲ್ಡಿಂಗ್ ಹಾಕ್ತಿರೋದು ನಮ್ಮ ಕಣ್ಣಿಗೆ ಕಾಣ್ತೀವಿ. ಯಾರೋ ಅಪ್ಲೋಡ್ ಮಾಡಿರ್ಬೋದು, ಅದು ಬಿಡಿ, ಸೆಕೆಂಡ್ರಿ, ಅದು ಸೆಕೆಂಡ್ರಿ. ಅವ್ರು ಬರ್ಲಿ, ನಾವು ಮಾತಾಡ್ತೀವಿ ಅದ್ರ ಬಗ್ಗೆ. ನಾವು ಇರೋದನ್ನ ನೋಡಿ, ಇರೋದನ್ನ ಕ್ಲೀನ್ ಮಾಡಿ. ಯಾಕಂದ್ರೆ ಚಿಕ್ಕ ಮಕ್ಕಳು ಬರ್ತಾರೆ, ಬಾಯಿಗೆ ಇಟ್ಕೊಂತಾರೆ.
ನಾನು ಇಲ್ಲೇ ಒಂದು ಬಕೆಟ್ ಹಾಕೋದಕ್ಕೆ ಜನ ಹಾಕೋದಿಲ್ಲ.
ಬಂದಾಗ ಒಂದ್ 2-3 ಸಲ ನೀವು ಗೈಡ್ ಮಾಡ್ಬೇಕು ಅವರಿಗೆ, ಈ ತರ ಎಲ್ಲ ಹಾಕ್ಬೇಡಿ ಅಮ್ಮ, ತೊಂದರೆ ಆಗುತ್ತೆ ಅಂತ. ಪೇಷಂಟ್ ಇದ್ರಪ್ಪ, ದೂರ ಮಾತಾಡಬೇಡಿ. ಹೌದು, ಖಂಡಿತ ಅದು ಬರ್ತಾರೆ, ಅದನ್ನ ನಾನು
ಅದು ಮಾತ್ರ ಯಾರು ಬರೆಯಲ್ಲ, ಯಾರು ಹೇಳಲ್ಲ. ಬರೀ ಹಂಗೆ ಅಂತ ಅಷ್ಟೇ ನ್ಯೂಸ್ ಮಾಡ್ತಾರೆ.
ಸರ್, ಹಂಗೇನಿಲ್ಲ ಸರ್, ಎಲ್ಲದ್ರ ಬಗ್ಗೆನೂ ಮಾತಾಡ್ತೀವಿ.
ನಾನು ಬಂದು 6 ವರ್ಷ ಆಯ್ತು ಸರ್, ಇದುವರೆಗೂ ಒಂದು ಪಾಸಿಟಿವ್ ಇದು ಬಂದಿಲ್ಲ ಇಲ್ಲಿಂದ. ನಾನು ದಿನಕ್ಕೆ 250-300 ಪೇಷಂಟ್ ನೋಡ್ತೀನಿ. ನಾನು ಇದೀನಿ ಅನ್ನೋದೇ ಗೊತ್ತಿಲ್ಲ ಯಾರಿಗೂ.
ಗ್ಲೌಸ್ ಇಲ್ವಾ ನಿಮಗೆ? ಗ್ಲೌಸ್ ಇಲ್ವಾ?
ಸರ್, ಗ್ಲೌಸ್ ಹಾಕ್ಬೇಕಾ ಸರ್ ನಿಮಗೆ?
ಸರ್, ಅದು ಸ್ವೆಟ್ಟಿಂಗ್ ಪೇಷಂಟ್, ಯಾಕಂದ್ರೆ ಇಲ್ಲಿ ನಾನು ಚರ್ಮದ್ದೇನು ಇದು ಮಾಡಕ್ಕಿಲ್ಲ. ಸೊ ಹಾಗಾಗಿ
ಸ್ಕಿನ್ ಇದನ್ನ ಸ್ಕಿನ್ ಟೆಸ್ಟಿಂಗ್. ಓಕೆ.
ಆ ಥರ ಆದ್ರೆ ಗ್ಲೌಸ್.
ಇರೋ ಜಾಗದಲ್ಲಿ ಮಾಡ್ತಾ ಇದೀವಿ ಸರ್, ನೀವು ಅದ್ ಸ್ವಲ್ಪ ನೋಡ್ಕೊಂಡು.
ಅಲ್ಲ ಸರ್, ಕ್ಲೀನಿಂಗ್ ಬಗ್ಗೆ ನಾನು ಬೇರೆ ಏನೂ ಮಾತಾಡ್ತಿಲ್ಲ. ಅದೊಂದು ಮಾತ್ರ.
Rules regulation.
ಹೌದು.
ID card compulsory, ID card, mask, ಓಕೆನಾ, ಗ್ಲೌಸಸ್. ಯಾಕಂದ್ರೆ ಯಾರಿಗೇನ್ ಕಾಯಿಲೆ ಇರುತ್ತೆ ಅಂತ ಗೊತ್ತಿಲ್ಲ ಮೇಡಮ್, ಅಲ್ವಾ? ಯಾಕಂದ್ರೆ ಎಜುಕೇಶನ್ ಮಾಡಿದ್ರೆ ಓಕೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕಂದ್ರೆ ನಿಮ್ ಸೇಫ್ಟಿನೂ ಉತ್ತಮ ಅಲ್ವಾ ನಮ್ಗೆ, ಅಲ್ವಾ?
ಅದು main.
ಹೇಳೋ ಸಂಬಳ ಏನೋ ಕೊಡ್ತಾ ಇಲ್ಲ, ಕಮ್ಮಿ ಏನೋ ಕೊಡ್ತಾ ಇದ್ದಾರೆ, ಸಂಬಳ ಕೊಡ್ತಾ ಇರುತ್ತಲ್ವಾ? ಅಲ್ಲ, ಏನಾದ್ರು ಮೆಟೀರಿಯಲ್ ಸ್ಟಾಕ್ ಕಳಿಸ್ತಾ ಇಲ್ವಾ, ಹೇಗೆ?
ನಮ್ ಡ್ರಗ್ಸ್ ಸ್ವಲ್ಪ ಶಾರ್ಟೇಜ್, ಯಾಕಂದ್ರೆ ಪೇಷಂಟ್ ಜಾಸ್ತಿ ಬರ್ತಾರೆ.
ಹೇಳ್ತೀನಿ ಕೇಳಿ, ಇಲ್ಲಿ 10 ಬೆಡ್ಡಿನ ಹಾಸ್ಪಿಟ್ಲು ಬರೋದೇ ಗೂಗಳಿ ನಂದೇಳಿಗೆ ಏನು ಕೊಡ್ತಾರೆ ಅಷ್ಟು ಮಾತ್ರ ಕೊಡ್ತಾರೆ.
ಅಷ್ಟು ಮಾತ್ರ ಬರುತ್ತೆ.
ಓಪನ್ ಆಯ್ತು, ಅದು ಬರುತ್ತೆ.
ಹೌದು.
ಹೌದು ಸರ್, ಈಗ
ಅಷ್ಟು ಮಾತ್ರ ನೋಡು.
ನಾವು ಏನಕ್ಕೋಸ್ಕರ ಭೇಟಿ ಕೊಟ್ಟಿದೀವಿ ಅಂದ್ರೆ ಇಲ್ಲಿನ ಆಸ್ಪತ್ರೆಗೆ ಯಾವ ತರ ಇದೆ, ಬೆಡ್ ಯಾವ ತರ ಇದೆ, ವ್ಯವಸ್ಥೆ ಯಾವ ತರ ಇದೆ, ಜನಗಳನ್ನ ಯಾವ ತರ ಟ್ರೀಟ್ ಮಾಡ್ತಾ ಇದ್ದೀರಾ, ಸ್ವಚ್ಛತೆ ಇದೆಯಾ ಇಲ್ವಾ, ಓಕೆನಾ?
ಇನ್ನೂ ಒಂದು ಮಾತು ಹೇಳ್ತೀನಿ ಕೇಳು. ಇಲ್ಲಿ ಏನಾಯ್ತು ಗೊತ್ತಾ? ನಾಲ್ಕು ಜಿಲ್ಲೆ ನಾಲ್ಕು ಜಿಲ್ಲೆ
ಕ್ರೌಡ್ ಇರುತ್ತೆ ಬಿಡಿ. ಕ್ರೌಡ್ ಬಗ್ಗೆ ಮಾತಾಡಂಗಿಲ್ಲ.
ಕವರ್ ಆಗುತ್ತೆ ಇಲ್ಲಿ ಗೊತ್ತಾ? ಆ ಫೋಟೋ ಒಂದು ತಿಂಗ್ಳಿಗೆ ಬರಲ್ಲ.
ಕ್ರೌಡ್ ಆಗುತ್ತೆ, ಕ್ರೌಡ್ ಬಗ್ಗೆ ದಿನನಿತ್ಯ ನಾವು ನೋಡ್ತೀವಲ್ವಾ?
ಮಾಡಿ ನಾನೇ ನಿರ್ಮಾಣ
ಕ್ಲೀನಿಂಗ್ ವ್ಯವಸ್ಥೆ ಮಾತ್ರ ತುಂಬಾ ಕಾಟನ್ ವಿಷಯದಲ್ಲಿ ದಯವಿಟ್ಟು ಪ್ಲೀಸ್.
ಅದೇ ನಮ್ಮಲ್ಲಿ ಕಾಟನ್ ಇಡ್ಸಿದೀವಿ ಇನ್ಮೇಲೆ ನಮ್ಮವ್ರ ಕೈಲೇನೆ.
ನಾನು ಹಾಗೆ ಹೇಳ್ತಿಲ್ಲ ನೋಡಿ, ಚಿಕ್ಕ ಮಗು ಹಿಡ್ಕೊಂಡು ತಾಯಿ ಕೈ ಬಿಟ್ರು ಅಂತ ಕೆಳಗಡೆ ಕಾಟನ್ ಬಿದ್ದಿರುತ್ತೆ, ಬಾಯಿಗೆ ಇಟ್ಕೊಂಡ್ಬಿಡ್ತಾರೆ, ಸಮಸ್ಯೆ ಆಗುತ್ತೆ.
ಹಿಂಗೆ ಏನ್ ಮಾಡೋಣ, ಎಲ್ಲ ಹಿಂಗೆ.
ಆಯ್ತು, ಪೇಷಂಟ್ ನೋಡಿ ಜಾಸ್ತಿ ಜನ ಇದ್ದಾರೆ.
ಇಲ್ಲಿ ನಡೀರಿ ನೋಡೋಣ.
ಓಕೆ ಸರ್, ಹಂಗೇನಿಲ್ಲ, ನೋಡಿ ನೋಡಿ.
ಏನಿದೆ ನನ್ಗೆ ಸ್ವಲ್ಪ ಹೇಳಿದ್ರೆ ನಾನು
ಅಂದ್ರೆ ಸಾರ್ವಜನಿಕರಿಗೆ
ಅದೇ ಹೇಳ್ರಿ ಏನು?
ಸರ್, ನಮ್ದೊಂದು ಸಂಬಳ.
ಎಲ್ಲಿ ಅಕ್ಕ, ಎಲ್ಲಿ ಎಲ್ಲಿ ಏನಾಗಿದೆ ಸರ್?
ಏಜೆನ್ಸಿ ಸರ್ ನಮ್ದು ಬೆಂಗಳೂರು AMLP ಅಂತ ಏಜೆನ್ಸಿ ತಂದಿದ್ದಾರೆ.
ಜನ ಜಾಸ್ತಿ
ಸಂಬಳ ಹಾಕ್ರಿ ಸರ್.
ಅಶೋಕಣ್ಣ.
ಕ್ಲೀನ್ಲಿನೆಸ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಯಾಕೆಂದ್ರೆ ಇರೋದು ಒಬ್ಬರೇ. ಕ್ಲೀನ್ಲಿನೆಸ್ ಅಂದ್ರೆ ಕ್ಲೀನ್ ಮಾಡೋದು ಸರ್.
ಇಲ್ಲ, ನಿಮ್ ಪೇಮೆಂಟ್ ಕೊಟ್ಟಿಲ್ಲ.
ಅದೇ ಸರ್, ಸ್ಯಾಲ್ರಿ ನಮ್ಮ 2 ತಿಂಗಳು 3 ತಿಂಗಳು ಆಯ್ತು ಸರ್, ನಮಗೆ ಸ್ಯಾಲ್ರಿ ಹಾಕಿಲ್ಲ. ನಮಗೆ 2 ತಿಂಗಳು ಆಯ್ತು, ಹಾಕ್ಬೇಕು ನಮಗೆ, ಹಾಕಿಲ್ಲ ಸ್ಯಾಲ್ರಿ.
ನಿಮ್ ನಂಬರ್ ಇದ್ರೆ ಕೊಡಿ ಅವ್ರ ಅಧಿಕಾರಿ ಅವ್ರದ್ದು.
ಏಜೆನ್ಸಿ ನಮ್ಮ
AMLP ಅಂತ ಏಜೆನ್ಸಿ.
ನಂಬರ್ ಕೊಡ್ರಿ.
ಇಲ್ಲ ಸರ್, ಅವೆಲ್ಲ ಏನು ಕೊಟ್ಟಿಲ್ಲ ನಮ್ಗೆ.
ಯಾರು ಅಂತ
ಹೊಸ ಏಜೆನ್ಸಿ ಅದು AMLP.
ಯಾವ ತರ ಕೆಲಸ ಮಾಡ್ತಾ ಇದ್ದೀರಾ?
ಗ್ರೂಪ್ ಇತ್ತು ನಮ್ದು.
ಅಲ್ಲಮ್ಮ, ಫೀಲ್ಡ್ ಅಷ್ಟು ಗ್ರೂಪಿಂಗ್ ಮಾಡ್ತಾರಲ್ಲ ನಿಮ್ಗೆ, ಬ್ರೀಫಿಂಗ್ ಏನ್ ಮಾಡಲ್ಲ ನಿಮ್ಗೆ?
ಇಲ್ಲ ಸರ್, ಏನು ಮಾಡಿಲ್ಲ. ಬರೀ ಅಟೆಂಡೆನ್ಸ್ ನಾವು ಕಳಿಸ್ತೀವಿ, ಚಿಕ್ಕನಹಳ್ಳಿ ಕಳಿಸ್ತೀವಿ, ಅವ್ರು ತಗೊಂಡೋಗ್ತಾರೆ.
ಅಟೆಂಡೆನ್ಸ್ ಕಳ್ಸ್ಬೇಕಾದ್ರೆ ಯಾರು ಸಿಗ್ನೇಚರ್ ಹಾಕ್ತಾರೆ?
ಸರ್.
ನಮ್ದು ಹಾಕ್ತೀವಿ ಮತ್ತೆ.
ಅಲ್ಲಮ್ಮ, ಏಜೆನ್ಸಿ ಸಿಗ್ನೇಚರ್ ಮೇಲೆ ಇಲ್ಲ.
ಇವಾಗ ನಾವು ಇವರ ಚೇತನ್ ಹತ್ರ ಮಾತಾಡ್ಬೇಕಾ, DT ಹತ್ರ ಮಾತಾಡ್ಬೇಕಾ?
ಚೇತನ್ ಸರ್ ಹತ್ರನೇ ನಮ್ದು.
ನಾವು ಅಟೆಂಡೆನ್ಸ್ ಕಳಿಸ್ತೀವಿ ಸೈನ್ ಹಾಕಿ, ಕೌಂಟರ್ ಸೈನ್ THO sir ಕಡೆಯಿಂದ ಮತ್ತೆ DHO ಕಡೆಯಿಂದ, ಅಲ್ಲಿಂದ ಏಜೆನ್ಸಿ.
ಆಯ್ತು, ಇದು ಮಾತಾಡ್ತೀವಿ ಬಿಡೋಣ.
ಒಂದ್ ನಿಮಿಷ, ಇಲ್ಲೇ ಮಾತಾಡೋಣ, ಇಲ್ಲೇ ಮಾತಾಡೋಣ ಇಲ್ಲಿ.
ಇದೆ ಇದೆ, ಇವ್ರ ಕಡೆ ಇದೆ ಬಿಡಿ ಚೇತನ್.
ಅದು ಏಜೆನ್ಸಿ ಬಂದು 2 ತಿಂಗಳು 3 ತಿಂಗಳು ಆ ಥರ ಬಿಟ್ಟು ಒಂದೇ ಸಲ ಕೊಡ್ತಾರೆ.
ಇಲ್ಲ ಸರ್, ನಮ್ಗೆ ಹಂಗ ಒಂದೇ ಸಲ ಕೊಡಲ್ಲ ಸರ್, ಇಲ್ಲ.
ಒಂದು ನಿಮಿಷ ಮಾತಾಡ್ತಾರೆ ಮೇಡಮ್.
ಸರ್,
BBMP.
Madam ಅವರೇ, ಒಂದು ನಿಮಿಷ ಮಾತಾಡ್ತಾರೆ, ವೇಟ್ ಮಾಡಿ.
ಯಾರು ಮಾತಾಡ್ಬಿಡಿ.
ಅವರಿಗೆ ತೊಂದರೆ ಆಗುತ್ತೆ ಜಾಸ್ತಿ ಜನ ಇದ್ದಾರೆ. ಅಲ್ಲ, ನೀವು ಮಾತಾಡ್ತೀರಿ, ನಾವು ಅವ್ರ ಹತ್ರ ಗೈಡ್ ಮಾಡಿ ಮಾತಾಡಿ. ಅಲ್ಲ ಅಲ್ಲ, ವೆಯ್ಟ್ ಇದ್ದಾರೆ.
ಇವಾಗ ನನಗೂ ಆಗ್ತಿದೆ. ನಾನು ಇದು ಕೇಳ್ರಿ, ಬೆಳಗ್ಗೆ 9 ಗಂಟೆಗೆ ಬಂದ್ರೆ 4:30 ಅಷ್ಟೊತ್ತಿಗೆ 250-300 ಪೇಷಂಟ್ ನೋಡ್ತೀನಿ ನಾನು.
ಸರ್, 2 ಗಂಟೆ ಆದ್ರೂ ಸರ್ ಊಟಕ್ಕೆ ಹೋಗಲ್ಲ.
5 ವರ್ಷದಿಂದ ಕೇಳ್ತೇನೆ, ಯಾರು ಇದು ಮಾಡ್ತಿಲ್ಲ. ಬರೀ ಹಂಗೈತೆ ಹಿಂಗೈತೆ.
ಹಿಂಗೆ ಹೇಳ್ತಾರೆ ಸರ್, ಬರೀ ಹಿಂಗೆ ಹೇಳೋದೆ. ಅವ್ರ ಏಜೆನ್ಸಿ ನಂಬರ್ ಇದೆ.
ಹಿಂಗ್ ಮಾಡಿದ್ರೆ
ಏಜೆನ್ಸಿ ನಂಬರ್ ಇದೆಯಾ? ಕೊಡಿ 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 ಕೊಡಿ.
ಹೋಗ್ಲಿ, ನಾವೇನೋ ದುಡ್ಡು ಇಸ್ಕೊಂತಿದೀವ, ಹೊರಗಡೆ ಬರೀತಿದೀವ, ಈ ಏನು ಇಲ್ಲ. ಜನಗಳ ಹತ್ರನೇ ಹೇಳಿಸ್ಬಿಡ್ರಿ ಯಾರಾದ್ರೂ ಇದು
ಅದು ನಂಬರ್ ಅಲ್ಲ ಸರ್, ಅವರು ಯಾವ್ದೋ AMLP ಅಂತ ಅವರು ನಂಬರ್ ನಮಗೆ ಸೇವ್ ಮಾಡಿದ್ರು ಚಿಕ್ಕನಹಳ್ಳಿ ಅವ್ರು, ಕೊಡ್ತೀನಿ.
ಕೊಡಿ ಕೊಡಿ, ಯಾರಿದಾರ ಕೊಡಿ.
ಕ್ಲೀನ್ಲಿನೆಸ್ ಏನಕ್ಕೆ ಅಂತಂದ್ರೆ ಇದೇ ಕಾರಣ.
ನೋಡಿ ಸರ್.
ಇಷ್ಟು ಜನ ಬರ್ತಿರ್ತಾರೆ, ಹೋಗ್ತಾರೆ.
ದಯವಿಟ್ಟು ಪೇಷಂಟ್ ನೋಡ್ತಾ ಇರಿ, ಆಮೇಲೆ ಬೇಕಾದ್ರೆ ಮಾತಾಡೋಣ. ಯಾಕಂದ್ರೆ ಅವ್ರು ವೆಯ್ಟ್ ಮಾಡ್ತಾರಲ್ವಾ?
ನಂಬರ್ ಇಲ್ಲ ಸರ್, ಬರೀ ಇದೆ.
ಸಿಚುವೇಶನ್ ಹೆಂಗೆ?
164.
4642533.
ಕಟ್ ಮಾಡಿ. ALPನಾ?
ಹಾಂ, AMLP ಅಂತ ಈಗ ಹೊಸ ಏಜೆನ್ಸಿ ಸರ್, 2 ತಿಂಗಳು ಆಯ್ತೆ ಸರ್ ಅವ್ರು ತಗೊಂಡು.
ಯಾರು ಕೊಟ್ಟಿದ್ದೀನಿ ನಂಬರ್ ಅಮ್ಮ ನಿಮಗೆ?
ಸರ್, ನಾವು ಚಿಕ್ಕನಹಳ್ಳಿಯಿಂದ ಇಸ್ಕೊಂಡಿದ್ದು ಅವ್ರ ಹತ್ರನೇ.
ಚಿಕ್ಕನಾಯಕನಹಳ್ಳಿ ನಿಮ್ದು ಹೆಡ್ ಆಫೀಸ್ ಇದೆಯಾ?
ಇಲ್ಲ ಇಲ್ಲ, ಬೆಂಗಳೂರು ಸರ್ ನಮ್ದು. ಇವಾಗ ಹೊಸ ಏಜೆನ್ಸಿ ತಗೊಂಡಿರೋದು.
ಐಡಿ ಕಾರ್ಡ್ ಕೊಡಿ ನಿಮ್ದು. ಯಾವ್ದು ಬೆಂಗಳೂರು?
ಇದು ನಾವು ಮಾಡಿಸ್ಕೊಟ್ರಿ.
ID card sir ಇಲ್ಲ, ನಮ್ಗೆ ಅವ್ರೇನು
ಅಲ್ಲ, ನಿಮ್ಮಿಂದ ಕೊಟ್ಟಿಲ್ವಾ? PF slip?
ಹಾ, ಅವೆಲ್ಲ ಕೊಟ್ಟಿದ್ದಾರೆ, ಅವೆಲ್ಲ ಮನೇಲಿ.
ಇದೆಯಾ? ಫೋಟೋ ಗೀಟೋ ಏನಾದ್ರು ಇದೆಯಾ?
ಪೇ ಸ್ಲಿಪ್ ಇದೆಯಾ?
ID card ಅವೆಲ್ಲ.
ಈಗ ಹೊಸ ಏಜೆನ್ಸಿ ಸರ್ ಅವ್ರು 2 ತಿಂಗಳಾಯ್ತೆ ತಗೊಂಡು. ಈ ಫಸ್ಟ್ ವಿಸ್ಡಮ್ ಅನ್ನೋರು ಮಾಡ್ಯಾರು, ಇವಾಗ 2 ತಿಂಗಳಿಂದ ಅವ್ರು ಮಾಡ್ತಿರೋದು.
ಬೆಂಗಳೂರಲ್ಲಿ ಎಲ್ಲಿ, ಯಾವ ಏರಿಯಾದಲ್ಲಿ ಬ್ರಾಂಚ್?
ಗೊತ್ತಿಲ್ಲ ಸರ್ ನಮ್ಗದು, ನಾವ್ ಯಾವತ್ತೂ ಹೋಗಿಲ್ಲ. ಇನ್ನು 2 ತಿಂಗಳಿಂದ
ನೆಕ್ಸ್ಟ್ PF apply ಮಾಡ್ಕೊಂಡು ಎಲ್ಲೋಗಿ ಮಾಡ್ತೀಯಾ? ಈಗ ಈಗ ಒಂದು ವರ್ಷ ಮಾಡ್ತೀಯಾ?
ಸರ್ ಅವರು
ಒಂದ್ ನಿಮಿಷ, ನಾನು ಹೇಳ್ತೀನಿ. ಒಂದು ವರ್ಷ ಮಾಡಿದೆ, ಬಿಟ್ಟೋದೆ. PF apply ಮಾಡಕ್ಕೆ ಎಲ್ಲಿಗೆ ಅಪ್ಲೈ ಮಾಡ್ತೀನಿ?
PF number ಹಳೇದೇ ಐತಲ್ಲ ಸರ್, ಅದನ್ನೇ ತಗೊಂಡಿದ್ದಾರೆ.
ಒಂದು ನಿಮಿಷ ಅಮ್ಮ, ಸರ್, ಒಂದು ನಿಮಿಷ. DT 1 DH.
ಅವರು ಲೆಫ್ಟ್ ಮಾಡ್ದಲ್ಲಿ ನಿಂದೇನು
ಒಂದು ನಿಮಿಷ.
ಶಿವ್ ಶಿವ್ ಮಾತಾಡ್ತಾರೆ. ಸರ್ ನಮಸ್ತೆ.
ಹೇಳಪ್ಪ.
ಹಾಂ ಸರ್, ಇವತ್ತು ಹುಳಿಯಾರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೀವಿ. ಏನು ಸರ್, ಇಲ್ಲಿ ಒಬ್ಬರು ಗ್ಲೌಸ್ ಹಾಕಲ್ಲ, ID ಕಾರ್ಡ್ಗಳು ಹಾಕಲ್ಲ, ಕ್ಲೀನ್ನೆಸ್ ಇಲ್ಲ ಹಾಸ್ಪಿಟಲಲ್ಲಿ. ಕಾಟನ್ ನೋಡಿದ್ರೆ ಎಲ್ಲಂದ್ರಲ್ಲೇ ಹಾಕಿದ್ದಾರೆ. ಅದು ಇನ್ಫೆಕ್ಷನ್ ಆದರೆ ಮತ್ತೊಬ್ಬರು ಮಗದ ಇನ್ನೊಬ್ರು ಯಾರೋ ಇನ್ಫೆಕ್ಷನ್ ಆಯಿತು, ಇದಕ್ಕೆಲ್ಲ ಯಾರು ಜವಾಬ್ದಾರಿ?
ಈಗ ಅವ್ರದ್ರಲ್ಲಿ ಕಮಿಟಿ ಇರ್ತಾರೆ, ಅವ್ರಿಗೆ ಹೇಳಪ್ಪ ಅಡ್ಮಿನಿಸ್ಟ್ರೇಟರ್.
ಹೌದು ಸರ್, ಚೇತನ್ ಅವ್ರಿಗೆ.
ಯಾಕೆ ನನಗೆ ಫೋನ್ ಮಾಡ್ತೀಯಾ?
ಸರ್, ಈಗ ನಿಮಗೆ ತಿಳಿಸ್ಬೇಕು ಚೇತನ್ ಅವ್ರಿಗೆ. ಈಗ ಸರ್, ಈಗ DHO ಆಗಿ ನೀವಿದ್ದೀರಾ? ಹೌದು ಸರ್, ಈಗ DHO ಆಗಿ ನೀವಿದ್ದೀರಾ. THO ಅವ್ರು ಕಾಲ್ ಮಾಡಿದ್ರೆ ಕಾಲ್ ಹೋಗ್ತಾ ಇಲ್ಲ.
ನೀನ್ ಕೇಳಿದ್ರೆ ನನ್ನ ಹತ್ರ ಮಾತಾಡ್ಬೇಕು. ನೀನ್ ಪ್ರತಿ ಸರಿ ನನಗೆ ಫೋನ್
ಅಲ್ಲ ಹೌದು ಸರ್, ನಿಮ್ಮ ವ್ಯಾಪ್ತಿಲಿರ್ತಕ್ಕಂಥ ಆಸ್ಪತ್ರೆಗಳು ಈ ಥರ ಕೂಡಿ ಈ ಥರ ಇದೆ ಅಂತಂದಾಗ ನಾವು ನಿಮಗೆ ತಿಳಿಸ್ಬೇಕು.
ನನಗೆ ಫೋನ್ ಮಾಡು.
ಸರ್. ಹೌದು, TH ಅವ್ರಿಗೆ ಕಾಲ್ ಹೋಗ್ತಾ ಇಲ್ಲ ಸರ್. ನಾನು ಕಾಲ್ ಮಾಡಿ ನಿಮ್ಗೆ ಕಾಲ್ ಮಾಡ್ತಾ ಇರೋದು.
ನಾನು ಕೇಳೋದು ಹೇಳ್ರಿ, ಅಲ್ಲಿ ಹಾಸ್ಪಿಟಲ್ ಅಲ್ಲಿ ಇರ್ತಕ್ಕಂಥ ಡಾಕ್ಟರ್ಗೆ ಹೇಳಿ ಈ ತರ ಸರಿ ಇಲ್ಲ.
ಹೌದು ಸರ್, ಅವ್ರಿಗೂ ಹೇಳಿದೀವಿ, ನಿಮ್ಗೊಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಓಕೆನಾ? ನೀವೇನು ಅಲ್ಲ ಸರ್, ನೀವೇ ಅಲ್ಲ ಸರ್, ಈಗ ನೀವು ತುಮಕೂರು ಜಿಲ್ಲೆಯ DHO ಆಗಿ ನೀವಿದ್ದೀರಾ, ಒಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಅಪ್ಡೇಟ್ ಕೊಟ್ಟಿದ್ದೀವಿ, ಓಕೆನಾ?
ಫೋನ್ ಮಾಡು.
ನಿಮ್ಮ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಓಕೆನಾ? ಆಮೇಲೆ ಯಾರಿಗೋ ಇಲ್ಲಿ ಯಾವ್ದೊಂದು ಸರ್, ಈಗ ಒಂದು ವಿಷಯ ಏನು ಅಂದರೆ, ಯಾವ್ದು ಏಜೆನ್ಸಿ ಅದು? AMP ಅಂತ ಏಜೆನ್ಸಿ ಅಂತ ಯಾರೋ ಇದು ಕ್ಲೀನಿಂಗಾ? ಹಾಂ, ಅವ್ರಿಗೆ ಏನೋ ಸ್ಯಾಲ್ರಿ ಬಂದಿಲ್ವಂತೆ, ಇದು ಏನು ಅಂತ ಇನ್ನೂ ಗೊತ್ತಾಗ್ತಾನೆ ಇಲ್ಲ ಅವ್ರಿಗೆ. ಏನು ಸರ್, ಇನ್ನು 3 ತಿಂಗಳಿಂದ ಸ್ಯಾಲ್ರಿ ಕೊಡ್ತಾ ಇಲ್ಲ ಸರ್ ನಮಗೆ ಅಂತ ಇದು ಮಾಡ್ತಾ ಇದ್ದಾರೆ ಇಲ್ಲಿ ಹುಳಿಯಾರು ಸರ್ಕಾರಿ ಆಸ್ಪತ್ರೆಯಲ್ಲಿ. ಇವೆಲ್ಲ ಸಹ ತುಂಬಾ ಕಂಪ್ಲೇಂಟ್ ಇದೆ. ಇಲ್ಲಿ ನಾನು ಸಹ ಏನು ನಾವು ಇದರಲ್ಲಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿ ತುಂಬಾ ಗಲೀಜಿದೆ. ಅದೇನು THO ಅವರು ಬರ್ತಾ ಇದ್ದಾರಾ, ಭೇಟಿ ಕೊಡ್ತಾ ಇದ್ದಾರಾ ಇಲ್ವಾ, ಅದು ಬೇರೆ ಸರ್.
ಈಗ ಅವ್ರಿಗೆ ಸ್ಯಾಲ್ರಿ ಕೊಡೋದು ನಾವು ಅವ್ರ AMG ಅವ್ರ ಕಂಪನಿ ಇವ್ರಿಗೆ ಕೊಡ್ತೀವಿ, ಅವರು ಇಂಟರ್ನ್ ಅವ್ರಿಗೆ ಹಾಕ್ಕೊಡ್ತಾರೆ.
ಹೌದು ಸರ್.
ಏನು ಆಗಲ್ವಲ್ಲ, ಅದೇನು ವ್ಯತ್ಯಾಸ ಆಗಲ್ವಲ್ಲ, ಕೊಡ್ತೀವಲ್ಲ.
ಸರ್, ಇವ್ರಿಗೆ ಗೊತ್ತಿಲ್ವಲ್ಲ ಸ್ಯಾಲ್ರಿ, ಇನ್ನೂ ಇವ್ರಿಗೇನೋ 3 ತಿಂಗಳಿಂದ ಬಂದಿಲ್ವಂತೆ ಸರ್.
ಆಯ್ತು ರೀ, ಕೊಡ್ತೀವಿ ಸ್ಯಾಲ್ರಿ, ಸರ್ಕಾರದಿಂದ ಬರ್ಬೇಕಲ್ವಾ, ಬಂದ್ಮೇಲೆ ನಾವು ಮಾಡ್ಕೊಡ್ತೀವಿ, ಅದ್ರಲ್ಲಿ ಏನೈತೆ?
ಸರ್.
ಸರ್ಕಾರ ಕೊಡ್ತಿಲ್ಲ ಅಂತ
ಅಲ್ಲಿ ಗಂಟೆ ಉಪವಾಸ ಇರ್ಬೇಕು ಅವರು.
ಸರ್, ಅಲ್ಲಿವರೆಗೆ ಅವ್ರೇನಾದ್ರು ಉಪವಾಸ ಇರ್ಬೇಕಾ ಸರ್?
ಉಪವಾಸ ಇರ್ಬೇಕಂಗಾದ್ರೆ ಕೊಡ್ತೀವಿ ಅಂತ ಯಾವ ತಾಚಾರವಾಗಿ ಹೇಳ್ತೀರಿ ನೋಡಿ ನೀವು.
ಅಲ್ಲ ಸರ್, ನೀವೊಬ್ರು
ನೀವು 4 ತಿಂಗಳು ಸಂಬಳ ತಗೋಬೇಡಿ ಹಂಗಾದ್ರೆ.
ಬಿಟ್ಟು ಡಿಸ್ಟ್ರಿಕ್ಟ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ
ಹೇಗ್ ಜವಾಬ್ದಾರಿಯಾಗಿ ಮಾತಾಡ್ತೀರಲ್ರಿ?
ಗೌರ್ಮೆಂಟ್ ಇಂದ ಬರೋದು ನಾವು ನಡೆಸ್ಬೇಕು.
ಅಲ್ಲ ಸರ್, ಹೌದು ಸರ್, ಹಂಗಾದ್ರೆ ಅವ್ರು ಉಪವಾಸ ಇರ್ಬೇಕಾ ಸರ್ ಅವ್ರು? ಹಾಗಾದ್ರೆ ಹಾಗಿದ್ರೆ ಅವ್ರು ಉಪವಾಸ ಇರ್ಬೇಕಾ ಸರ್? ಮಾಡಿದ ಕೆಲಸ ಮಾಡೋರು ಉಪವಾಸ ಇರ್ಬೇಕಾ? ಒಬ್ಬ ಡಿಸ್ಟ್ರಿಕ್ಟ್ ಅಲ್ಲ, ಡಿಸ್ಟ್ರಿಕ್ಟ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ನೀವು ಯಾವ ತರ ಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದೀರಾ ನೋಡಿ.
ಇಷ್ಟು ಜನ ಪೇಷಂಟ್
ನೀವು ಡೈಲಿ ಫೋನ್ ಮಾಡ್ತಾನೆ ಇದ್ರೆ ನನಗೆ ಬೇರೆ ಕೆಲಸ ಇದೆಯಪ್ಪ.
ಹೌದು ಸರ್, ಕೆಲಸ ಇರ್ಬೋದು ಸರ್, ನಿಮ್ಮ ಜಿಲ್ಲೆಯಲ್ಲಿ ಈ ತರ ಇದೆಯಲ್ಲ ಸರ್ ಅವ್ಯವಸ್ಥೆ.
ಡೈಲಿ ಕೆಲಸ ಮಾಡಿ ಡಿಸ್ಟರ್ಬ್ ಮಾಡ್ತಾ ಇದೀಯ ನೋಡು ನೀನು.
ಸರ್, ಡಿಸ್ಟರ್ಬ್ ಸರ್, ನಿಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀವಿ.
ಒಂದು ನಿಮಿಷ ಮಾತಾಡ್ಬಿಡಿ ಸರ್.
ಅಲ್ಲಿನ ಕನ್ಸರ್ನ್ ಮೆಡಿಕಲ್ ಆಫೀಸರ್ಗೆ ಹೇಳು, ಸರಿ ಮಾಡ್ಕೊಂತಾರೆ. ಅವ್ರಿಗೆ ಟೈಮ್ ಕೊಡು, ಸರಿ ಮಾಡ್ಕೊಂತಾರೆ. ಸರಿ ಮಾಡ್ಕೊಂಡ್ರೆ THO ಹೇಳ್ರಿ, ಆಮೇಲೆ
ಲೇಬರ್ ಆಫೀಸಲ್ಲಿ ಯಾವುದೇ ರೂಲ್ಸ್ ಆಗಲಿ ಒಂದು ತಿಂಗಳು ಸ್ಯಾಲ್ರಿ ಹೋಲ್ಡ್ ಮಾಡೋಕ್ಕೆ ಅವ್ರಿಗೆ ಅಪ್ರೂವಲ್ ಇದೆ. 2-2 ತಿಂಗಳು 3-3 ತಿಂಗಳು ನಾನು ಒಬ್ಬ ಲೇಬರ್ ಆಫೀಸ್.
ಆಯ್ತು ಆಯ್ತು ಬಿಡಿ, ಈಗ ಆಯ್ತು ಬಿಡಿ ಸರ್. ಇವಾಗ ಏನಾಗಿದೆ, ನಾವು ನಮ್ಮ ಪಾರ್ಟಿ ರಿಲೇಟೆಡ್ ಮುಖಾಂತರ ನಾವು ಎಲ್ಲಿಗೆ ಎಲ್ಲಿ ಕಂಪ್ಲೇಂಟ್ ಮಾಡಬೇಕು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀವಿ ಬಿಡಿ ಸರ್. ನೀವು ಈ ಥರ ಬೇಜವಾಬ್ದಾರಿ ಉತ್ತರಗಳನ್ನು ಕೊಟ್ಟಾಗ
NPF ಕಟ್ತೀನಿ.
ಹಲೋ ಸರ್, ಇಲ್ಲಿ ನಾವು ವಿಷಯಗಳನ್ನ ತಿಳಿಸಿದ್ದೀವಿ, ನಿಮ್ಗೊಂದು ಅಪ್ಡೇಟ್ ಕೊಡಬೇಕಾಯ್ತು, ಅಪ್ಡೇಟ್ ಕೊಡ್ತಾ ಇದ್ದೀವಿ, ಓಕೆನಾ? ಅಪ್ಡೇಟ್ ಕೊಡಬೇಕಾಯ್ತು, ಅಪ್ಡೇಟ್ ಕೊಡ್ತಾ ಇದ್ದೀವಿ, ಅರ್ಥ ಆಯ್ತಾ? ನೀವು ಜಿಲ್ಲೆಯ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದೀರಾ, ಓಕೆನಾ? ಅದಕ್ಕೆ ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡಬೇಕಾಯ್ತು, ಕೊಟ್ಟಿದ್ದೀವಿ, ಓಕೆನಾ?
ಬೇಜವಾಬ್ದಾರಿ ಇವ್ರಿಗೆಲ್ಲ.
ಇಲ್ಲಿನ DHO ಅವರು
ಯಾಕೆ ಇವರು ಒಂದು ತಿಂಗಳು ಸಂಬಳ ಕೊಟ್ಟಿಲ್ಲ ಅಂದ್ರೆ ಸುಮ್ಮನೆ ಇರ್ತಾರೆ ಇವರು. ಆ 3 ತಿಂಗಳು ಕೊಟ್ಟಿಲ್ಲ ಅಂದ್ರೆ ಕೂಡ ಅಂತ ಹೇಳ್ತಿದ್ರೆ ಹಾಸ್ಪಿಟ್ಲು ಆಚೆ ಹೋಗೋಣ ನಡಿ, ಪೇಷಂಟಿಗೆ ಪ್ರಾಬ್ಲಮ್ ಕೊಡೋಣ ಬಿಡ್ರಿ ಏನ್ತಾರೆ, ಮಾನ ಮರ್ಯಾದಿಲ್ವ ಇವ್ರಿಗೆಲ್ಲ? ಒಂದ್ ತಿಂಗಳು ಸಂಬಳ ಕೊಟ್ಟಿಲ್ಲ ಅಂದ್ರೆ ಇವ್ರು ಸುಮ್ಮನೆ ಇರ್ತಾರ? ಸರಿ ಆಯ್ತು. ಏಯ್ ನಡಿಯ, ಅವ್ನಿಗೇನ್ ಮರ್ಯಾದೆ ಕೊಡೋದು, ಅವನಿಗೆ ಮರ್ಯಾದೆ ಇಲ್ಲ ಅಂದ್ರೆ.